ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ನಾಲ್ಕು ತಾಸು ಸತತ ಕಾರ್ಯಾಚರಣೆ, ಬೃಹತ್ ಮೊಸಳೆ ಕೊನೆಗೂ ಸೆರೆ. ಮುದ್ದೇಬಿಹಾಳ ಕಳೆದ ಹಲವು ದಿನಗಳಿಂದ ರೈತರ ನಿದ್ದೆಗೆಡಿಸಿದ ಬೃಹತ್ ಮೊಸಳೆಯನ್ನು ಶುಕ್ರವಾರ ನಾಲ್ಕು ಗಂಟೆಗಳ ಸತತ ಕಾರ್ಯಾಚರಣೆ ನಡೆಸಿ ಸೆರೆ ಹಿಡಿಯುವಲ್ಲಿ ಅರಣ್ಯ ಸಿಬ್ಬಂದಿ ಹಾಗೂ ಮೊಸಳೆ ಹಿಡಿಯುವವರ ಪರಿಣಿತರ ತಂಡ ಯಶಸ್ವಿಯಾಗಿದೆ. ಮುದ್ದೇಬಿಹಾಳ ತಾಲೂಕಿನ ಬಂಗಾರಗುಂಡ ಮತ್ತು ಕಪನೂರು ಗ್ರಾಮದ ಕೃಷ್ಣಾ ನದಿ ದಡದಲ್ಲಿ ಕಪನೂರು ಗ್ರಾಮದ ಕೃಷ್ಣಾ ನದಿಯ ದಡದ ತೀರದಲ್ಲಿ ಇದ್ದ ಒಂದು ಚಿಕ್ಕ ಮಡುವಿನಲ್ಲಿ ಮೊಸಳೆ ಅಡಗಿಕೊಂಡಿತ್ತು ಹಾಗೂ ಪಕ್ಕದ ಗ್ರಾಮದವರಿಗೆ ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು, ಅಧಿಕಾರಿಗಳು ಮತ್ತು ಮೊಸಳೆ ಸೆರೆ ಹಿಡಿಯುವ ಪರಿಣಿತರಾದ ನಾಗೇಶ್ ಮೋಪ್ಗಾರ್, ಗೌರೇಶ್ ಮೋಪ್ಗಾರ್, ಶಿವು ಮೋಪ್ಗಾರ್, ಯಮನೂರ್ ಮೋಪ್ಗಾರ್, ಅರುಣ್ ಮೋಪ್ಗಾರ್ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳಾದ ವಿಜಯಕುಮಾರ್ ಕಿತ್ತೂರ್ ನೆರವಿನಿಂದ ಮೊಸಳೆಯನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾದರು. ಸದ್ಯ ಮೊಸಳೆಯನ್ನು ಕೃಷ್ಣಾ ನದಿ ಬಸವ ಸಾಗರ ಅಣೆಕಟ್ಟು ಹಿನ್ನೀರಿನಲ್ಲಿ ಬಿಡಲಾಯಿತು. ಹನುಮಂತರಾಯ್ ದಡ್ಡಿ, ಬಸವರಾಜ್ ಗಡಿಗಿ, ಮಲ್ಲಿಕಾರ್ಜುನ್ ಹಾಗೂ ಊರಿನ ಗ್ರಾಮಸ್ಥರು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ವರದಿ ಬಸವರಾಜ್ ಕೌಡಿಮಟ್ಟಿ, Bayalu Tv news, Muddebihal.
Mallikarjuna ಅರ್ವಾರ್ ಅರ್ವಾರ್ ಅಂತ ಅಂಬೋರು ಜಮೀನಿನ ಹತ್ರ ಇದು ಒಂದ್ ಎರಡು ಕುರಿ ಹೊಡೆದತ್ತಂತ ಕೇಸಿ ನಮಗೆ ನಿನ್ನೆ ದಿನ ಅಂದ್ರೆ ದಿನಾಂಕ ಇಪ್ಪತ್ತೇಳು ಇಪ್ಪತ್ತೇಳನೇ ತಾರೀಕಿನಂದ ನಮ್ಗೆ ಮಾಹಿತಿ ಬಂದಿತ್ತು. ಕಾರಣ ಅದ್ರ ಸಲುವಾಗಿ ನಾನು ಹೋಗಿ ಫಸ್ಟ್ ಅದ ಪ್ಲೇಸ್ ನೋಡ್ಬೇಕಂತ ಹೇಳಿ ಪ್ಲೇಸ್ ನೋಡಿದೆ. ಮತ್ತು ಅಲ್ಲಿ ಅದು ಇದ್ದಿದ್ದು ಕೂಡ ನನಗೆ ಅದು ಕಂಡಿದ್ರಿಂದ ನಾನು ಇಲ್ಲಿ ಇವ್ರು ನಾಗೇಶ್ ಮೊಪ್ಗಾರ್ ಅಂತ ಹೇಳಿ ನಿಡಗುಂದಿ ನಿಡಗುಂದಿ ಪಟ್ಟಣದವರು, ಮೊಸಳೆ ಹಿಡಿಯೋದ್ರಲ್ಲಿ ಹೆಚ್ಚು ಕಡಿಮೆ ಪರಿಣಿತರವರು.
ಹಾಂ ಸರ್. ಹಾಂ ಸರ್.
ಅದಕ್ಕಾಗಿ ಅದನ್ನ ಬೃಹತ್ ಗಾತ್ರದ ಮೊಸಳೆ ಇರೋದ್ರಿಂದ ಅದನ್ನ ಸೆರೆ ಹಿಡಿಯೋ ಸಲುವಾಗಿ ಅವ್ರು ಅಲ್ಲಿಂದ ಕರೆಸ್ಕೊಂಡು ಇವತ್ತು ಕಾರ್ಯಾಚರಣೆ ನಡೆಸಿ ಆ ಇವತ್ತಿನ ಹಿಡಿದು ಅದನ್ನ ಬೇರೆ ಕಡೆ ಸ್ಥಳಾಂತರ ಮಾಡ್ತಾರೆ.
ಹಾಂ. ಎಷ್ಟು ಇದಾವೆ ಸರ್?
ಇದು ಒಂದಿದೆ, ಅದ್ರ ಜೊತೆಗೆ ಎರಡು ಮರಿ ಇದೆ.
ಎರಡು ಮರಿ ಇದಾವೆ ಸರ್.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.